ಲಕ್ಷ್ಮಿ ಎಣ್ಣೆ ಮು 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 ಆ ಮೂಗ.
ಮೂಗ. ಮೂಗಲೇ ಮೂಗ ಯಪ್ಪು.
ಆ ಅದ ಮೂಗ. ಲಕ್ಷ್ಮಿ ಎಣ್ಣೆ ತು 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 ಆ ಸರ್.
ತುಟಿಲೇ. ಚಪ್ಪಲ್ ತಗೊಂಡ್ ಹೊಡ್ತಾನ್ರಿ ಇವ.
ಆ ಸರ್, ಅದರಿ ಅದ.
ಹಾ.
ಅದರಿ. ಲಕ್ಷ್ಮಿ ಎಣ್ಣೆ ಗ ಗ ಗ ಗ ಆಗಲ್ಲ.
ಗಲ್ಲ. ಹಾ.
ಲಕ್ಷ್ಮಿ ಎಣ್ಣೆ ಕ ಕ ಕ ಕ ಕ ಅದ ನೋಡ್ರಿ ಸರ್.
ಕಂಠ ಕಂಠ. ಹಾ.
ಲಕ್ಷ್ಮಿ ಎಣ್ಣೆ ಸೋ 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 ಏ ಬೋಸುಡಿಕೆ, ಸೂಪರ್ ಅಂತ ಹೇಳಕ್ ಬಂದೇನ.
ಸೊಂಟ. ಸೂಪರ್ ಅಂತ ಹೇಳಕ್ ಬಂದೆ.
ಸೂಪರ್ ಅಂತ ಹೇಳಕ್ ಬಂದೇನ.
ಹಾ.
ತಪ್ಪ ತಪ್ಪಲ್ಲಿ ಬಿಡ್ತೀನಿ ನನಗ.
ಅಣ್ಣ ಎಲ್ಲಾರು ಆರಾಮದಿರಿ? ಚಂದಾಗಿ ಹೇಳ್ರಿ ಮರ, ನನ್ ಕಿವಿ ಕೇಳಲ್ಲ ಮೊದಲ ಕಿವಿಡೋದು. ಅಣ್ಣ ಆರಾಮದಿರಿ? ಹಾ, ನಾನು ಒಂದು ವಿಚಾರ ಮಾಡೀನಿ ಅಣ್ಣ. ಇದು ಕಬ್ಬಿನ ಸೀಸನ್ ಅದಲ್ಲ ಅಣ್ಣ, ಸೊ ಹಂಗಾಗಿ ಊರಾಗ ಒಂದು ಕಬ್ಬಿನ ಫ್ಯಾಕ್ಟ್ರಿ ಕಟ್ಟಬೇಕಂತ ಮಾಡೀನಿ. ಅದಕ್ಕೆ ಊರಾಗ ಒಬ್ಬ ಮಸ್ತ್ ಗೌಂಡಿ ಆಳದನಂತ.
ಅಣ್ಣ ಕಬ್ಬಿನ ಫ್ಯಾಕ್ಟ್ರಿ, ಶುಗರ್ ಫ್ಯಾಕ್ಟ್ರಿ.
ಹಾ, ಕಬ್ಬಿನ ಫ್ಯಾಕ್ಟ್ರಿ ಕಟ್ಟೋಣ.
ಹಾ, ಅಂದ್ರೆ ಕಬ್ಬು ಬೆಳಸಾವನಿ ಫ್ಯಾಕ್ಟ್ರಿಗ.
ಹೌದು, ಫ್ಯಾಕ್ಟ್ರಿಗೂ ಕಬ್ಬು ಬೆಳ್ಸೋ ಮಗನ. ಅಣ್ಣ ಕಬ್ಬಿನ ಫ್ಯಾಕ್ಟ್ರಿ ಕಟ್ಟಬೇಕಂತ ಮಾಡೀನಿ ಇಲ್ಲಿ ವಿಚಾರ. ಹಂಗಾಗಿ ಊರಾಗ ಒಬ್ಬ ಮಸ್ತ್ ಜಬರ್ದಸ್ತ್ ಆಳು ಸಿಗ್ತಾನ ಅಂತ ಹೇಳ್ಯಾರ ನನಗ. ಯಾರ ಬರೋದ್ರ ಕೈ ಎತ್ತರಿ. ಏನ್ ರೊಚ್ಚಿಗೆದ್ರೋ ಮರ್ರಿ ಅಪ್ಪ, ನಿಮ್ಮ ಕೈಯಾಗ ಕೊಟ್ರ ನಂದು ಅಳಗಾಲ ಹತ್ತದ ಅಪ್ಪ. ನಮ್ಮೊಬ್ಬ ಆಳ ಮನುಷ್ಯ ಅದನ್ರಿ, ಅವನು ಕರಿತೀನಿ. ಕರೇಂದ್ರಿ ಅಣ್ಣ. ಹಾ, ಎಲ್ಲದೆಪ್ಪ ಸೂರ, ಯಾಕಡೆದಿ?
DJ.
ಏಯ್, ನಿನ್ನ ಕಣ್ಣಾರ ಕಾಣ್ತಾವ ಇಲ್ಲಿ?
ಕಣ್ಣು ಕಾಣ್ತಾವಲ್ಲ, ಇಲ್ಲೇ ಅದ ನೋಡ ಕಣ್ಣು.
ಎಷ್ಟು ಸಣ್ಣ ರೋಡ್ನಾಗ ಇಟ್ಟು ದೊಡ್ಡ ಮನುಷ್ಯ ನಿಂತೀನಿ, ಹಂಗ ಕಂಡ್ರು ಕಾಣ್ಲಾರ ಡಿಕ್ಕೊಡ್ದೋಕೆ.
ಅಳ್ಳ ಮಗಳ, ಇಂಥ ಸಣ್ಣ ರೊಡ್ನ್ಯಾಗ ಇಂಥ ದೊಡ್ಡ ಕುಡುಕ್ ಬರಕ್ ಕುಂತ ನಿನ್ನ ಕಣ್ಣು ಕಾಣಲ್ಲ ಮಗಳ. ಯಾಕಡೆ ಬಂದು ಬೋಸುಡಿಕೆ, ಯಾಕಡೆ ಬಂದಿದ್ರಿಲ್ಲ?
ನನ್ನ ತಿಂಡಿ ಹೆಚ್ಚಾಗಿತ್ತು, ಅದಕ್ಕೆ ಬಂದೆ ಪಜಿ.
ನಿನ್ ತಿಂಡಿ ಹೆಚ್ಚದ್ರೆ ನಾ ಏನ್ ಮಾಡ್ಲಿ? ಹೋಗಲ್ಲ ಕಬ್ಬಿನ ಪಡಕ. ನನಗ ಕೇಳ್ತಾನ ಮಗ, ತಿಂಡಿ ಹೆಚ್ಚಾಯ್ತಂತ.
ಅಪ್ಪಿ, ನಿನಗ ಮಾತು ಹೇಳ್ತೀನಿ ಕೇಳು.
ಹಾ, ಕುಡಿಬಾರ್ದು.
ಕುಡಿಬಾರದು ಜೀವನದಾಗ. ಏ ಕುಡಿಬಾರದು.
ಅವ್ರು ಯಾಕೆ ಮಾರ್ತಾರೋ?
ಯಾರು ಅವ್ರವ್ರ ಲಾಭಕ್ಕೆ ಮಾಡ್ತಾರ ಅವರು.
ನಾವು ಲಾಭ ಜಾಸ್ತಿ ಆಗ್ಲಿ ಅಂತ ನಾವು ಮಾರ್ತೀವೋ?
ಯಾರಿಗ ಲಾಭ ಮಾಡಕತ್ತಿ?
ನಮಗ್ ನಾವು ಲಾಭ ಮಾಡ್ಕೊಂತೀವಿ, ಆಮ್ಯಾಕ ಬಾರ್ ಮಾಲಕ ಲಾಭ ಮಾಡ್ತೀವಿ.
ಹೆಂಗ ಮಾಡ್ತೇಪ್ಪ ಲಾಭ ಹೇಳ ನನಗ.
ಹೆಂಗಂತ ಕೇಳ್ತಿ?
ಹಾ,
ದಿವ್ಸಕ್ಕೆ 5 ಕ್ವಾರ್ಟರ್ ಕುಡಿತಿಲ್ಲ.
ಏಸು?
5 ಕ್ವಾರ್ಟರ್, ಒಂದು ಕ್ವಾರ್ಟರ್ಗೆ 110 ರೂಪಾಯಿದಂಗ
ಹಾ,
5 ಕ್ವಾರ್ಟರ್ ಕುಡಿತಿ.
ಕುಡಿತೀನಿ ಮಾಮ.
ಈಗ ಬಾಯಾಗ ಏನ್ ತಿನ್ನತಿ?
ಈಗ ಏನಿಲ್ಲ ಮಾಮ, ಎಲ್ಲ ಖಾಲಿ ಆಗೈತಿ.
ಆ ಮಾಡು ಏನು?
ಆ ಅದು ಒಳಗ್ ಹೋಗಿಲ್ಲ ಮಾಮ, ಹೊರಗ್ ಬರ್ತದೆ.
ಏಸು ಕುಡಿತಿ ದಿವಸಕ್ಕ?
5 ಕ್ವಾರ್ಟರ್.
5 ಕ್ವಾರ್ಟರ್ ಕುಡಿತಿ.
ಆ ಒಂದು ಕ್ವಾರ್ಟರ್ಗೆ 110 ರೂಪಾಯಿದಂಗ.
ಹಾ ಹಾ, 650,
5 ಕ್ವಾರ್ಟರ್ಗೆ ಎಟ್ಟಾತ? ಏ ಎಲ್ಲವ? ಏ 5 ಕ್ವಾರ್ಟರ್ಗೆ ಎಟ್ಟಾತ್ ಮಗನ?
6500 ಆಯ್ತು. 650
5 ಕ್ವಾರ್ಟರ್ಗೆ 110 ರೂಪಾಯಿದಂಗ 5 ಕ್ವಾರ್ಟರ್ಗೆ 500.
ಏಟಾಯ್ತು? 50.
ಆ 30 ದಿವಸ ಕೆಟ್ಟಾತ.
30 6,500 ರೂಪಾಯಿ ಆಯ್ತು.
16,000 ರೂಪಾಯಿ ಆಯ್ತು ಬೋಸುಡಿಕೆ.
ಏ ನಮ್ಗೆ ಗಣಿತ ಬರ್ಲು, ವೀಕ್ ಅದೇವ್ ನಾವು.
ಅದಕ್ಕ ನಾವು ಕುಡುಕರ ಕರೆಕ್ಟ್ ಲೆಕ್ಕ ಮಾಡ್ತಿರ್ತೀವಿ. 16,500 ರೂಪಾಯಿ ಬಾರ್ ಮಾಲಕ ಪಗಾರ ಕೊಟ್ಟು ಕೆಲ್ಸಕ್ಕೆ ಇಟ್ಕೊಂಡಿ ನಾವು ಬಾರ್ ಮಾಲಕರ್ನ. ಹೆಣ್ರ ಮಕ್ಕಳ ವಿಷಯಕ್ಕೆ ಬರ್ಬಾಡ್ರಿ. ದಿವಸ 2 ಕ್ವಾರ್ಟರ್ ಕುಡಿತೀನಿ ನಾ. 5 ಕ್ವಾರ್ಟರ್.
ಅಪ್ಪಿ ನೀ ಕುಡಿಯೋದು ಹೋಲಿ, ಹೆಂಡ್ರ ಮಕ್ಕಳ ಜೀವನ ನೋಡ್ಬೇಕು ಜರ.
ನಾವು ನೋಡಕ್ ಮಾಮ, ನಾವು ಕುಡುಕರು ಯಾವತ್ತು ನೋಡಂಗಿಲ್ಲ ನಾವು ಹೆಂಡ್ರ ಮಕ್ಕಳನ್ನ. ಎಲ್ಲಾರು ಮಾವನವ್ರ ಅದಾರ ಹಿಂದ, ಅದಕ್ಕ ಬಾಯಾಗ ಹೂವು ಹಾಕಕ್ ಕುಂತಾರ. ಮಕ್ಕಳು ಕೊಟ್ರಂದ್ರೆ ಇಟ್ಟ ತಲೆಗೆ ನಾನು ಹೂವು ಹಾಕ್ತಿದ್ನಲ್ಲೋ,
ಪುಣ್ಯ ಅಂದಿಂದ ಬಾಯಾಗ ಹಾಕಕತ್ತಾರ.
ಆಮೇಲೆ ನಾನ ಬೇಡ ಮೇಲೆ ಹಾಕ್ತಿದ್ನೆ.
ಚಲೋ ಅದೀನಿ. ಏ ಹಂಗೆಲ್ಲ ಕುಡಿಬಾರ್ದಪ್ಪಿ, ಹೆಂಡ್ರ ಮಕ್ಕಳ ಜೀವನ ನೋಡ್ಬೇಕು ಜರ.
ಸರ ಹೆಂಡ್ರ ಮಕ್ಕಳು ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಹಾ. ಯಾಕ?
ದಿವಸ 2 ಕ್ವಾರ್ಟರ್ ಕುಡಿತೀನ, 5 ಕ್ವಾರ್ಟರ್ ಅಂದ್ರೆ 5 ಖಾಲಿ ಬಾಟ್ಲೆ.
ಹಾ. ಹಾ. ಹೌದು.
30 ದಿವಸಕ್ಕೆ ಎಟ್ಟಾದು?
30 ದಿವಸ.
150 ಬಾಟ್ಲೆ ಅದು.
ಹಾ.
ಒಂದು ಬಾಟ್ಲಿಗೆ 1 ರೂಪಾಯ್ದಂಗ 150 ಬಾಟ್ಲಿಗೆ ಎಟ್ಟಾತ?
ಹಾ. ಏಟಾತು? 150 ರೂಪಾಯಿ.
150 ರೂಪಾಯಿ. 1 ರೂಪಾಯ್ಗೆ 1 ಕೆಜಿ ಅಕ್ಕಿ ಬರ್ತೈತಿ. ಸಂಸಾರ ಚಿಂತೆ ಎದಕ್ ಮಾಡ್ಬೇಕಂತಿನ್ನ? ಎದಕ್ ಮಾಡ್ಬೇಕು?
ಇಲ್ಲ ಇಲ್ಲ, ಬರಬರಿ ಐತಿ ನಿನ್ ಲೆಕ್ಕ, ಬರಬರಿ ಐತಿಪ್ಪಿ. ಇದು ನೀ ಭಾರಿ ಸ್ಟ್ರಾಂಗ್ ಅದೇ.
ಮೊಟ್ಟ ಮಾಡ್ರಿ. ಸ್ಟೀಲ್ ಬಾಡಿ ಐತಿ ಇದು.
ಯಾವ್ದು?
ಇದು
ನಾ ನಮ್ಮಂಗ್ಲಪ್ಪಿ.
ಯಾವ್ದಕ್ ನಂಬಲ್ರಿ? ಮೊನ್ನೆ 80 ಲಾರಿ, 90 ಬೈಕ್, 180 ಬಸ್ ಹೋಗ್ಯಾವ.
ಹಾ. ಹಾ. ಎಲ್ಲೋದು?
ಅವೆಲ್ಲ ಬ್ರಿಡ್ಜ್ ಮೇಲೆ ಹೊಂಟಿದ್ದು.
ನೀ ಎಲ್ಲಿ ಕೂತಿದ್ದಿ?
ಬ್ರಿಡ್ಜ್ ತೆಳಗ್ ಕುಂತ್ಕೊಂಡ್ ಕುಡಿಯಾಕ ಕುಂತಿದ್ದೆ ನಾ.
ಎಂತ ಬಾಳೆ ಗೊತ್ತಿಲ್ಲ ನಂದು. ಹೋಗಿ ಹೋಗಿ ನಿನ್ನೆ ಕೇಳ್ತೀನಲ್ಲ, ಇದನ್ನೆಲ್ಲ ಹೋಗ್ಲಿ ಬಿಡ್ಲಿ.
ಹಾ ರೀ,
ಮೊನ್ನೆ ನಿನಗೆ ಎರಡು ಪ್ರಶ್ನೆ ಕೇಳ್ಬೇಕಂತ ಮಾಡಿದ್ದೆ ನಾನು.
ಕೇಳ್ರಲ್ಲ, ಕೇಳ್ರಿ.
ಈಗ ಕೇಳ್ತೀನಿ. ಗಾದೆ ಮಾತು ಎಂದರೇನು?
Once more.
ಗಾದೆ ಮಾತು ಎಂದರೇನು?
ಗಾದೆ ಮಾತಂದ್ರೇನು
ಹಾ. ಏಯ್, ಲಾಕ್ಡೌನ್ ಟೈಮ್ನಾಗ ಬಿಟ್ಟಿನ ನಾಕುನೆಲ್ಲ ಶೆಡ್ಡಿಗೆ ನಾವಲ್ಲಪ್ಪ.
ಸರ್?
ಹಾ.
ಗಾದೆ ಮಾತಂದ್ರೇನು?
ಹಾ, ಗಾದೆ ಮಾತು ಅಂದ್ರೇನು?
ಮ್ಯೂಸಿಕ್ ಮಾಮ, ಗಾದೆ ಮಾತಂತ ಹೇಳ, ನಿನ್ ಸಲಗ ಹೇಳ್ತೀನಿ.
ಅವನ ಸಂಬಂಧ ಹೇಳ್ತಿಲ್ಲ ಗೊತ್ತಿಲ್ಲ, ಲಕ್ಷ್ಮಿ ಸಂಬಂಧ ಹೇಳ್ಬೇಕು ನೀ.
ಲಕ್ಷ್ಮವನ್ ಸಲ್ಯಾಗ ಒಂದು ಸ್ಟ್ರಾಂಗ್ ಒಂದು ಕವನ ಹೇಳ್ತೀನಿ ರೀ.
ಹಾ. ಹಾ ಹಾ, ಹೇಳ ಹೇಳ.
ನಾ ಲಕ್ಷ್ಮಿ ಅಂತೀನಿ, ನೀವು ಓ ಅನ್ಬೇಕು. ರೆಡಿ? ಲಕ್ಷ್ಮಿ ಏನ್ ಮು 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 ಮು.
ಮೂಗ.
ಆ ಮೂಗ.
ಮೂಗಲೇ ಮೂಗ ಯಪ್ಪು.
ಆ ಅದ ಮೂಗ. ಲಕ್ಷ್ಮಿ ಏನ್ ತು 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 ಆ ಸರ್, ಆ ಸರ್, ಅದರಿ ಅದ ಅದರಿ.
ತುಟಿಲೇ. ಚಪ್ಪಲ್ ತಗೊಂಡ್ ಹೊಡ್ತಾನ್ರಿ ಇವ. ಹಾ.
ಲಕ್ಷ್ಮಿ ಏನ್ ಗ ಗ ಗ ಗ ಆಗಲ್ಲ.
ಗಲ್ಲ. ಹಾ.
ಲಕ್ಷ್ಮಿ ಏನ್ ಕ ಕ ಕ ಕ ಕ ಅದ ನೋಡ್ರಿ ಸರ್.
ಕಂಠ ಕಂಠ. ಹಾ.
ಲಕ್ಷ್ಮಿ ಏನ್ ಸೋ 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 ಏ ಬೋಸುಡಿಕೆ ಸೂಪರ್ ಅಂತ ಹೇಳಕ್ ಬಂದೇನ, ಸೂಪರ್ ಅಂತ ಹೇಳಕ್ ಬಂದೇನ.
ಸೊಂಟ. ಸೂಪರ್ ಅಂತ ಹೇಳಕ್ ಬಂದೆ. ಹಾ,
ತಪ್ಪ ತಪ್ಪಲ್ಲಿ ಬಿಡ್ತೀನಿ ನನಗ ಒಳ್ಳಪ್ಪ.
ಇನ್ನೊಂದೆರಡು ಬಿಟ್ಟಿ.
ಬ್ಯಾಡ್ರಿ, ಅವೆಲ್ಲ ಕ್ಯಾನ್ಸಲ್.
ಲಕ್ಷ್ಮಿ ಏನು ಕು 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 ಕು.
ಹಾ, ಕೂದಲ.
ಆ ಎಸ್, ಕರಿ ಕೂದ್ಲ.
ಹಾ.
ಸರ, ಗಾದೆ ಮಾತಂದ್ರೇನು?
ಹಾ. ಹಾ, ಗಾದೆ ಮಾತು ಅಂದ್ರೇನು?
ಸರ, ಈಗ ಹೊಸದಾಗಿ ಮದುವೆ ಆಗಿರ್ತಾರೆ, ರೂಮ್ನ್ಯಾಗ ಹೋಗ್ತಾರ, ಚಿಲಕ ಹಾಕ್ತಾರ, ನಡ್ಕಂತ ಹೋಗಿ ಗಾದಿ ಮೇಲೆ ಕುಂತು.
ಹಾ. ಆಗ್ತಾರ ಆಗ್ತಾರ. ಹಾ. ಹೇಳಲೇ, ಮುಂದೇಳು ಮುಂದೇಳು.
ಗಾದಿ ಮೇಲೆ ಕುಂತು ಮಾತಾಡ್ದಕ್ಕ ಗಾದಿ ಮಾತಂತಾರೆ ಅಂತ ಹೇಳಕ್ ಬಂದಿನ್ರಿ.
ಹಾ. ನಾ ಎಲ್ಲೇ ಹೋಗ್ಬಿಟ್ಟಿದ್ನಪ್ಪ ಯಪ್ಪ. ಇದು ಹೊಲಿ ಬಿಡ್ಲೆ.
ಆ ರೀ.
ಸಂಧಿ ಅಂದರೇನು?
ಸಿಂಪಲ್ ಪ್ರಶ್ನೆ.
ಹಾ, ಸಿಂಪಲ್ ಆಗಿ ಹೇಳು.
ಸಂಧಿ ಎಂದರೇನು?
ಹಾ.
ಸರ, ಎರಡು ಸಂದ್ರಾಗಿನ ನಡಬರಕ ಹಂದಿ ಯಾವ್ದು ಹೋದ್ರ ಸಂಧಿ ಅಂತಾರ್ರಿ.
ಹಾ. ಹಾ, ಮತ್ತ ಹಂದಿ ಹೋಗೋ ಜಾಗದಾಗ ನಾ ಹೋದ್ರ?
ಹಂದಿ ತಂದೆ ಅಂತಾರ್ರಿ.
ಅಣ್ಣ, ಹಂದಿಗತೆ ಕಾಣ್ತೀನಿ.
ಸೈಡ್ ಹೆಂಗಲ್ಲ ಹೆಂಗ ಕಾಣಕೂತೀರಿ.
ಏ, ಇದು ಹೊಲಿ ಬಿಡು.
ಆ ರೀ.
ಪರಂ ತೆಗಿ ಪರಮ.
ಓ, ಪಕ್ಕದ ಮನಿ ಪಾರವ ಬಂದಿದೆ ನಾವು.
ಏ,
ಸ್ವಲ್ಪ ಮುಖ ತೋರಿಸುವಾಗ ಆಮ್ಯಾಕ.
ಪಕ್ಕದ ಮನೆ ಪರಮಲ್ಲ, ಪಾರಂ ಪಾರಂ.
ಕೋಳಿ ಪಾರಂ.
ಆ ಪರಮಲ್ಲ, ಬರ್ಕೊಂಬರ ಪಾರಂ ಪಾರಂ.
ಚಿಟ್ಟಿ.
ಹಾ, ಚೀಟಿ ತೆಗಿ ಚೀಟಿ.
ಸರ, ಹೆಬ್ಬಟ್ಟು ಬಂದಿರಿ. ಚೀಟಿ ಅಂದ್ರೆ ಅಟ್ಟ ಗೊತ್ತಾಯ್ತ್ರಿ ನಮಗ.
ಹಾ. ಎಲ್ಲ ತುಂಬ್ಕೊಂಬಂದಿಲ್ಲ?
ಆ ರೀ.
ಶಾಣೆದಿ ಮಗ ನನ್ನ ಎದುರು.
ಓ.
ಹೆಸರೆಲ್ಲ ಐತಿ ಇದ್ರೊಳಗ?
ಅಲ್ಲೇ ಐತಲ್ರಿ.
ಹೆಸರು ಅಂತ ಹಾಕದಲ್ಲಿ ಗೊತ್ತಿಲ್ಲ ಅಂತ ಹಾಕಿಲ್ಲ.
ಹೆಸರು ಗೊತ್ತಿಲ್ಲ.
ನಿನ್ನ ಹೆಸರು ಗೊತ್ತಿಲ್ಲ?
ನೀನ್ ಅದ್ರಾಗ ಬರಿಬೇಕಾಗಿತ್ತು, ನಿನ್ನ ಹೆಸರು ಅಂತ ಬರ್ತಿದ್ರು ನನ್ನ ಹೆಸರು ಬರ್ತಿದ್ದನ್ನ. ಅಲ್ಲಿ ಯಾರ ಹೆಸರು ಕೇಳಿದ್ ಯಾರಿಗೂ ಗೊತ್ತು?
ಆಯ್ತು, ತಡಿ ತಡಿ. ಲಿಂಗ ಇದೇನು ಲಿಂಗ ಮನಿ ಮುಂದ ಅಂತ ಹಾಕಿರಲ್ಲೇ?
ಹೌದ್ರಿ.
ಏನ್ ಲಿಂಗ ಐತಿ?
ಸರ ನೋಡ್ರಿ, ಮನಿ ಒಳಗೆ ಯವ್ವ ಒಳ್ಳೆ ಒಂದ್ರಕ್ಕಿಂತ ಒಂದು ಟಾಪ್ ಅದಾವ ಲಿಂಗ.
ಹಾ.
ಏಸದಾವ? ಒಂದ್ ಎರಡು ಮೂರ್ ನಾಲ್ಕು, ಸರ, ಮನಿ ಒಳಗ ಲಿಂಗ ಐತ್ರಿ.
ಹಾ.
ಮನಿ ಒಳಗ ಲಿಂಗ ಐತ್ರಿ.
ಮನೆಯೊಳಗ ಲಿಂಗ ಅಲ್ಲ, ಈ ಲಿಂಗ ಅಲ್ಲ.
ಮನಿ ಮುಂದೆ ಬಸ್ ಲಿಂಗ ಅದಾನ್ರಿ.
ಆ ಲಿಂಗ ಅಲ್ಲ.
ಮತ್ ಯಾವದ್ರಿ?
ಇಲ್ಲಿ ಬಾ ಇಲ್ಲಿ. ಲಿಂಗ ಅಂದ್ರ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಸಕ ಲಿಂಗ ಅಂತ ಹಿಂಗ ಹಾಕ್ಬೇಕು ಮಗನ.
ನೀವು ಅದ್ರ ಪೈಲ ಬರಿಬೇಕಾಯ್ತ್ರಿ.
ಏನಂತ?
ಲಿಂಗ ಅಂದ್ರೆ ಸ್ತ್ರೀಲಿಂಗೋ, ಪುಲ್ಲಿಂಗೋ, ನಪುಸಕಲಿಂಗೋ, ಗಂಡೋ ಹೆಣ್ಣೋ, ನಾನು ನಿಮ್ಮ ಮಗಳು ನಿಮ್ಮ ಮಕ್ಕಳು.
ಏ, ನಮ್ಮ ಮನೆಯವ್ರ ವಿಷಯ ಮಟ್ಟ ಬರ್ಬೇಡ ನೀ.
ಏ ಇಲ್ರಿ, ನಾನ್ ಅಟ್ಟ ಬರ್ದೆ ಬರ್ಯಾಕ್ ಬಂದೀನಿ.
ಹಾ, ಹಂಗ ಹೇಳ ಮಗನ.
ಆ ರೀ.
ಇದು ಹೋಗ್ಲಿ ಬಿಡು.
ಹಾ ರೀ.
ಮೊನ್ನೆ ನಿನಗೊಂದು ನಾಟಕ ಕಲಿಸ್ಕೊಟ್ಟಿದ್ನಲ್ಲ ನಾನು.
ನಾಟಕ?
ಹಾ.
ಯಾವಾದ್ರಿ?
ಸತ್ಯವಾನ್ ಸಾವಿತ್ರಿ.
ಸತ್ತವನ್ ಶಿವರಾತ್ರಿ.
ಏ, ಸತ್ತವನ್ ಶಿವರಾತ್ರಿ ಅಲ್ಲ ಲೇಪ, ಸತ್ಯವಾನ್ ಸಾವಿತ್ರಿ.
ಸತ್ತವನ್ ಶಿವರಾತ್ರಿ.
ಹೊಯ್ಕೊರ್ರಪ್ಪ ನಮ್ಮೊಂದು ನಿಂತು. ಸತ್ಯವಾನ್ ಸಾವಿತ್ರಿ.
ಸತ್ತವನ್ ಶಿವರಾತ್ರಿ. ಅಬಾ ಬಾ ಬಾ ಬಾ.
ಹಾ, ಸತ್ತವ್ರ ಶಿವರಾತ್ರಿ.
ಆ ಹಂಗ ಬರ್ರಿ.
ಹಾ, ಸತ್ಯವಾನ್ ಸಾವಿತ್ರಿ.
ಹಾ ರೀ.
ಆ ನಾಟಕದಾಗ ನಿನಗೊಂದು ಪಾತ್ರ ಕೊಡ್ಬೇಕಂತ ಮಾಡಿ ಮಗನ.
ಹಾ. ಯಾವಾದ್ರಿ?
ಹಾ, ನೀ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡ್ಬೇಕು. ಏನು ಗೊತ್ತನು? ನಿನ್ನ ಗಂಡ ಇಲ್ಲಿ ಸತ್ತು ಬಿದ್ದಿರ್ತಾನು.
ಗಂಡನ ಇಲ್ಲಲ್ರಿ.
ಯಾರು? ಏ ಬಾಲೇಪ್ಪ ಇಲ್ಲಿ ಬಾ ಪಟ್ಟಣ ಬಾ.
ಮಕ್ಕೋ ಇಲ್ಲಿ ಮಕ್ಕೋ. ಹಾ ಬಾ ಇಲ್ಲಿ. ಇವ ನಿನ್ನ ಗಂಡ.
ನನಗಿಂತ ಸಣ್ಣ ಹೋದನಲ್ರಿ ನನ್ನ ಗಂಡ.
ನಡಿತೈತೆ, ಅಡ್ಜಸ್ಟ್ ಮಾಡ್ಕೋಬೇಕು.
I adjust ಮಾಡ್ಕಂದ್ರ ಮಂದಿ ಸುಮ್ಮನೆ ಇರ್ಬೇಕಲ್ಲ.
ಮತ್ತೆ ಯಾರ ನಾಲ್ಕು ಮಂದಿ ಬರ್ತಾರ ಮತ್ತ.
ಒಲ್ಪ ಸರ್.
ಇವ ನಿನ್ನ ಗಂಡ. ಸತ್ಯವಾನ ಸಾವಿತ್ರಿ ನಾಟಕ ಮಾಡ್ಬೇಕು ಈಗ ನೀ.
ಅವ ಎದ್ದನಲ್ರಿ.
ಏಯ್ ಸಾಧಿಲೆ ಕಣ್ಮುಚ್ಚ. ಹಾ ಕೈ ಇಟ್ಕೊಂಡು ಆರಾಮ್ ಸರಿ ನಿಂದ್ರಿ ಹಿಂಗ.
ಏ ಅಲ್ಲಿ ಮ್ಯಾಲೆ ಎದ್ದೈತ್ ನೋಡು ಸ್ವಲ್ಪ.
ಹಾ ಏ ಏನ್ ಅಂಗಿ?
ಹಂಗೆ ಹಂಗೆ
ಹಾ ಸೀದಾ ಮಾಡಿ ನಾಳ.
ಅದೃಷ್ಟವತ್ ನೋಡ್ರಿ ಸರ, ನೀವ ಅವನ್ ಮುಟ್ಟಿರಲ್ಲ ಹಂಗೆ.
ಯಾಕ? ಏಯ್ ಅಂಗಿ ಮತ್ ನೀ ಏನ್ರ ಅನ್ಕೊಂಡಿ?
ಹಾ ಏ ಇಲ್ರಿಪ್ಪ.
ಹಾ ಏ ಕೈ ಅಲ್ಲೇ ಕಿಟ್ಟಿಲ್ಲಿ, ಎದೆ ಮೇಲೆ ಇಟ್ಕೋ.
ಕೈ.
ಹಾ ಹಾ ಸುರು.
ಹಾ ರೆಡಿ ಸರ್. ಏನ್ರಿ
ಹಾ ಈಗ ನೀವೊಂದು ಕ್ಯಾರೆಕ್ಟರ್ ಮಾಡ್ಬೇಕು.
ಏನ್ರಿ?
ಇವನು ಹೆಣ್ತೀನಿ, ನಿನ್ನ ಗಂಡ ಸತ್ತಾನೀಗ, ಹೆಂಗ ಮಾಡ್ತಿ ಕ್ಯಾರೆಕ್ಟರ್?
ಹಾ ಕ್ಯಾರೆಕ್ಟರ್ ಮಾಡ್ತೀನಿಲ್ಲ.
ಹಾ
ಏನು ಫೀಲ್ ಕೊಡ್ಬೇಕಾ?
ಹಾ ಹಾ ಫೀಲ್ ಕೊಡ್ಬೇಕು.
ಫೀಲ್ ಕೊಡ್ಬೇಕಾ? ಅಳ್ಬೇಕಾ?
ಹಾ ಅಳ್ಬೇಕು.
ಹಾ ದೂರ ಏನ್ ಸರಿ ಅದ್ ಬ್ಯಾಡ್ರಿ, ಇಲ್ಲಿಂದ ಹೇಳ್ತೀನಿ ಸರ.
ಏ ದೂರ ಸರ್ರಿ. ಹಾ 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 ಒಂದೇದ್ದು.
ಒಂದೇದ್ ನೋಡ್ರಿ,
ಏಯ್ ಏಯ್ ಈ ಪಿಲ್ಲಲ್ಲಿ ಬೇರೆ ಬೇರೆ ಹೆಣ್ಣು ಹೆಣ್ಣು ಕ್ಯಾರೆಕ್ಟರ್.
ಹೆಣ್ಣಿನ ಕ್ಯಾರೆಕ್ಟರ್.
ಹಾ ಅಪ್ಪಿ ಇದಲ್ಲ, ಹೆಣ್ಣು ಹೆಣ್ಣು. ನಿನ್ನ ಗಂಡ ಸತ್ತು ಬಿದ್ದಾನೆ, ಹೆಣ್ಣಿನ ಕ್ಯಾರೆಕ್ಟರ್ ಕೊಡ್ಬೇಕು. ನನಗ ನೋಡಿ ಹಿಂಗಲ್ಲ, ಚಂದಗ ಕ್ಯಾರೆಕ್ಟರ್ ಇನ್ವೆಲ್ ಆಗಿ ಬರ್ಬೇಕು ಮಗನ. ಯಾರ ಕೆಬ್ಬಣ ಕೊಡ್ರಣ್ಣ?
ಅಯ್ಯಯ್ಯೋ ನನ್ನ ಗಂಡ, ನಿನ್ನೆ ನಿನ್ನೆ ಚಲೋ ಐತೆ.
ಕಾಲ್ತಿ ಮೊದಲ.
ಯಾಕ?
ಆ ಹುಡುಗ ಏನಾರ ನೋಡಿತತ್ರಿ ಮೊದಲ ಚೆನ್ನ ಹಾಕಿಲ್ಲ.
ಏ ಅಪ್ಪಿ,
ಏಯ್ ಸತ್ತ ಮ್ಯಾದ ಕೂತ್ನಲ್ಲ ಅವ್ನು ನೀನ್ ನೋಡಿ.
ಐ ಸುಮ್ಮಕ
ಏ ಮಕ್ಕೋ ಏನಾಗಲ್ಲ ಮಕ್ಕೋ, ಏ ಮಕ್ಕೋ ಸು ಮಕ್ಕೋ ಏನಾಗಲ್ಲ, ಕಾಲ್ ಚಾಚು.
ಕ್ಯಾರೆಕ್ಟರ್. ಅಯ್ಯಯ್ಯೋ ನನ್ನ ಗಂಡ ಯಾತೋಡಂಟನ. ಅಯ್ಯೋ ನನ್ನ ಗಂಡ.
ಏ ಇವ್ ಗಂಡ ಸತ್ತಿಲ್ರಿ ಇವ.
ಅಲ್ಲ ಗಂಡ ಸತ್ತಿಲ್ಲ ಬದುಕೇನೋ.
ಅಪ್ಪಿ ನೀ ಹಿಂಗೆ ಕಾಲ್ ಹಾಕಿದ್ದಲ್ಲಪ್ಪಿ, ಪಾಪ ಅದ ಸಣ್ಣ ಹುಡುಗಿ ಏನಾರ ನೋಡ್ತಂದ್ರೆ ಏನ್ ಮಾಡ್ತಿ?
ಆ ರೀ ಏನಾರ ನೋಡಕ್ ಏನಿತ್ರಿ ಪಾಪ ಸಣ್ಣ ಹುಡುಗ ಅದ, ನಾವೇನ್ ನೋಡ್ತಾನ್ರಿ? ಅವನ್ ಸಲಗೆ ಎರಡು ಕರಿ ಗುಲಾಬ್ ಜಾಮೂನ್ ತೊಗೊಂಬಂದಿದ್ದೇನ.
ಕರಿಗುಲ ತಗೊಂಬಂದಿದ್ದ.
ಹಾ ಗೋಕಾಕಿಂದ ಎರಡು ಕರಿ ಗುಲಾಬ್ ಜಾಮೂನ್ ತೊಗೊಂಬಂದಿದ್ದೇನ.
ಇದು ಇದು ಹೋಲಿ. ಅವ ಏನ ನಿನ್ನ ಗಂಡ ಭಾಳ ದಿನ ಬಾಳೆಹಣ್ಣು ಕೊಡ್ತಿದ್ದಂತಲ್ಲ ನಿನ್ನ ತಿನ್ನಾಕ.
ಇದು ಯಾರು ಹೇಳ್ಯಾರ್ರಿ?
ಮೈಲಾರಿ ಮಾಮ
ಏ ಮಾಮ, ಇದ ನಿನ್ನ ಕೆಲ್ಸ. ಯಾರ್ಯಾರ ಮನ್ಯಾಗ ಏನಂತ ತಿನ್ಸ್ತಾರ ಕದ್ದಿನಿಕೆ ಹಾಕದನ? ಅವ ಹೇಳದ್ರಾಗ ಸತ್ಯ ಐತ್ರಿ. ದಿವಸ ರಾತ್ರಿ ಆಗಿದ್ರೆ ಎರಡೆರಡು ಬಾಳೆಹಣ್ಣು ತಿನ್ನಿಸ್ತಿದ್ಯಲ್ಲ ನನ್ನ ಗಂಡ ಮಾಮ. ಈಗ ನನಗ ಬಾಳೆಹಣ್ಣು ತಿನ್ಸಾರ ಯಾರು?
ಎಟ್ಟರ ಬರಿಗೆಟ್ಟಿರು
ಅವತ್ ಮಾಮ ತಿನ್ನಿಸ್ತಾನಂತ ನೋಡಗ ನೀನು.
ವಲ್ಲಪ್ಪ.
ನೀ ಅವ ಬರ್ತಾನಂತಗ ಬಾಳೆಹಣ್ಣು ತಿನ್ಸಕ.
ಅಯ್ಯಯ್ಯ ಮಾಮ ಬಾಳೆಹಣ್ಣು ತಿನ್ನಿಸ್ತಾನಂತ ನೋಡ.
ಏ ಇದು ಒಲಿ ಬಿಡು.
ಹಾ ರೀ.
ಮೊನ್ನೆ ನಿನಗೆ ಭಕ್ತ ಪ್ರಹ್ಲಾದ ಒಂದು ಡೈಲಾಗ್ ಕೊಟ್ಟಿದ್ದಲ್ಲ ನಿನಗೆ.
ಭಕ್ತ ಪ್ರಹ್ಲಾದ ಹಾ ಮಾಡ್ತೀನಲ್ರಿ.
ಹಾ ಮಾಡ್ತಿ? ಏನ ಹೇಳ್ಕೊಡ್ಬೇಕು ನೀಗ?
ಹಾ ಹಾ ಹೇಳ್ರಿ.
ನಾ ಹೇಳ್ಕೊಡ್ಲೆ? ಸುರು. ಎಲ್ಲಿರುವನು ನಿನ್ನ ಹರಿ ಹರಿ ಹರಿ?
ಎಲ್ಲಿ ಬೇಕಾದಲ್ಲಿ ಹರಿ. ಇಲ್ಲಿಂದ ಅಲ್ಲಿ ತಕ್ಕ ಜಾಗ ಕುಲ್ಲನ ಐತಿ. ಯೂಟ್ಯೂಬ್ ಅಣ್ಣ ತಮ್ಮಂದ್ರಿ, ಹಕ್ ತಂಗಿ ಅಂದ್ರಿ, ಸೌಂಡ್ ಮಾಮನವ್ರಿ, ಸ್ವಲ್ಪ ಜಾಗ ಮಾಡಿಕೊಡ್ರಿ. ಇಲ್ಲಿಂದ ಅಲ್ಲಿ ತಕ್ಕ ಹರ್ಕಂತ ಹೋಗ್ಲಿ. ನಾ ಹಿಂದ ಸೂಟ್ ಕಟ್ಕೊಂತ ಬರ್ತೀನಿ. ಹಿಂದ ಮಾರ ಗಟ್ಟಿ ಅದಾರ ಲಕ್ಷ್ಮವ್ವ.
ನಮ್ಮೆಲ್ಲರ ಮಮ್ಮ ಕೇಳ.
ಮೈಲಾರ್ ಮಾಮ ಹಿಂದ ರೇಟ್ ಹಸ್ತಾನವ. ರೇಟ್ ಹಸ್ತಿಲ್ಲ ಮಾಮ? ಹಾ ಹಸ್ತಾನಂತ.
ಆಯ್ತ್ ನಾ
ಟ್ಯಾಂಗಿ ಟ್ಯಾಂಗೆ ಟ್ಯಾಂಗೆ. ಹಾ ಸರ್, ಇಟ್ಟೆಲ್ಲ ಪ್ರಶ್ನೆ ಕೇಳಿರಿ.
ಹಾ
ಕೊನೆದಾಗಿ ನಾನು ಒಂದು ಪ್ರಶ್ನೆ ಕೇಳ್ತೀನಿ.
ಹಾ ಕೇಳ ಮಗನ ಕೇಳ.
ನಾ ಗೆದ್ರೆ 200 ರೂಪಾಯಿ, ನೀವು ಗೆದ್ರೆ 100 ರೂಪಾಯಿ.
ಹಾ ನೀ ಗೆದ್ರೆ ನಾ ಗೆದ್ರೆ ಜಿದ್ದಿ ಜಿದ್ದ ಅಲ್ಲಿ ಹೋಗ್ ಮಗನ ಇವತ್ತು ರೊಕ್ಕದಲ್ಲಿ.
200 ರೂಪಾಯಿ, 100 ರೂಪಾಯಿ. ರೊಕ್ಕ ರೊಕ್ಕ.
ಹಾ ರೊಕ್ಕ ಏ ಕಮಿಟರ್ ಯಾವ್ದ್ರ 200 ರೂಪಾಯಿ ಕೊಡ್ರಿ ಅಣ್ಣ.
ಅಯ್ಯಯ್ಯೋ ಬರತ, ನಿನಗೇನೋ 200 ರೂಪಾಯಿ ದಿಕ್ಕಿರ್ಲಾರ್ದಂಗ ಆತೇನೋ.
ಹಾ
ಅಯ್ಯೇ ನನ್ನ ದೇವನೇ, ಇವನಿಗೆ 200 ರೂಪಾಯಿ ಊಟ ಹೊಲ್ತಲ್ಲೇ ಒಲ್ಲೆ.
ಏ 200 ರೂಪಾಯಿ ಕೊಡ್ರಿ ಅಣ್ಣ ಯಾರ್ರೆ. ಹಾ ಬಂತ್ ಬಂತ್ ತಡಿ ಬಂತು
ಅಯ್ಯ ಬರತ್ತ, ಇದ ಊರಾಗ ನಿನ್ನ ಹೆಣ ಓರ್ತಾರಲ್ಲೋ, 200 ರೂಪಾಯಿ ಸಿಗವಲ್ತೇನೋ.
ಕೊಡ್ತಾರ ತಡಿ ಅಳ್ಬೇಡ. ಹಾ ಬಂತ್ ಬಂತ್ ಬಂತ್
ಅಯ್ಯಯ್ಯೋ ಬಾತ ಏನಿನ ಕಿಸುಬಾಯಿ, ನನಗೆ 102 ಬೇಕು, 202 ನಡೆಯಂಗಿಲ್ಲೋ ಬರತ, ಇಲ್ಲಾಂದ್ರೆ ನಿನ್ನ ಹೆಣನ ಓರ್ತೀನೋ ಬರತ.
ನಡೀತದ. ಹಾ ಬಂತಗ.
ಇಸ್ಕೊಂಡಾಗ್ಬಿಟ್ಟೆ, ಏನು ಮಾಡಕ್ಕಿಲ್ಲ.
ಹಾ
ಪ್ರಶ್ನೆ ಕೇಳಬೇಕು.
ನೀ ಗೆದ್ರೆ ನಾ ಗೆದ್ರೆ 100 ರೂಪಾಯಿ.
200 ರೂಪಾಯಿ, 100 ರೂಪಾಯಿ. ಹಾ ಸರಿ ಕೇಳ್ರಿ.
ಆಯ್ತು ಮಗನ ಪ್ರಶ್ನೆ ಕೇಳ. ಹಾ
ಹಾರುವಾಗ 4 ಕಾಲು, ಓಡುವಾಗ 3 ಕಾಲು, ನಡೆಯುವಾಗ 2 ಕಾಲು, ಕೂರುವಾಗ 1 ಕಾಲು. ಯಾವ ಪಕ್ಷಿ?
ಇನ್ನೊಂದ್ಸರಿ ತೋರಿಸ್ಲಿ.
ಇವೇನು ಕಿವಿಗೆ ಸರ ಲಕ್ಷ ಕೊಟ್ಟು ಕೇಳ್ರಿ.
ಆಗಂಗಿಲ್ಲ ನನಗ.
ಯಾಕ
ಎಲ್ಲಿ ಲಕ್ಷ ಕೆಟ್ಟ ಕೇಳ್ತೀವ ನೀನು?
200 ಪಟ ಕೊಡ್ರಿ ನನಗ, ನೀವು ಇಲ್ಲೇ ಗಮನವಿಟ್ಟು ಕೇಳ್ರಿ.
ಹಾ ಗಮನ ಇಟ್ಟು ಕೇಳ್ತೀನಿ. ಹಾ
ಸರ್, ಆರುವಾಗ 4 ಕಾಲು, ಓಡುವಾಗ 3 ಕಾಲು, ನಡೆಯುವಾಗ 2 ಕಾಲು, ಕೂರುವಾಗ 1 ಕಾಲು. ಯಾವ ಪಕ್ಷಿ?
ಯಾವ್ದೈತೋ ಅಣ್ಣ ಇದು?
ಯಾವ ಪಕ್ಷಿ?
ಯಾವ್ದಣ್ಣ?
ಸೋತ್ರೆ
ಸೋತೆ ನನಗೆ ಗೊತ್ತಾಗಲ್ಲ ಐತಿದು.
ಲಾಲಾ thank you.
ಏಯ್ ಮಗನ, ಏಯ್ ಲೇ ನಿನಗೆ ಕರೆತ್ರಿ ಲೇ
ಏ ಲೇ ಮಗಳ, ಏ ನಿನಗ ಕರೆಯಾಗತ್ತೀನಿ ಒಳ್ಳೆ.
ಲೇ ಕುಡ್ಕ ಬಾಯಿಲಿ.
ಯಾವ ಕುಡ್ಕ? ಏ ಕಾರ್ಯಕ್ರಮ ಕುಡ್ಕ ಬರ್ತೀನಿ ಅಲ್ಲೇ. ಯಾವ
ಏ ತಲೆ ಕೂದ್ಲಿದ್ದವ್ನೆ.
ಏ ಯಾವ ತಲೆ ಕೂದ್ಲ? ಎಲ್ಲಾರ ತಲೆ ಕೂದ್ಲದಾವ ಇಲ್ಲಿ.
ಏ ನಿನಗೆ ಕರೆತ್ರಿ ಬಾಲೆ.
ಏ ಏ ನನಗನ್ರಿ.
200 ರೂಪಾಯಿ ಇಸ್ಕೊಂಡೋದಿಲ್ಲ ಮಗನ.
ಆ ರೀ
ನನಗೆ ಉತ್ತರ ಹೇಳಿ ಹೋಗ ಮೊದಲು.
ಸಿಂಪಲ್ ಐತ್ರಿ, ಎದಕ್ ತಲೆ ಕೆಡಿಸ್ಕೊಂತೀರಿ?
ಹಾ ಹಾ
ಹಿಡ್ಕೋರಿ, ನನಗ್ ಗೊತ್ತಿಲ್ಲ.
Thank you.
Okay, thank you so much ಅಂತ ಹೇಳ್ತಾ ನಿಮ್ಮ ಪ್ರೀತಿಯ ಜೋರದ ಚಪ್ಪಾಳೆಗಳು ಬರಲಿ ಅಂತ ಹೇಳ್ತಾ ಈಗ ವೇದಿಕೆ.